ಶಿವಮೊಗ್ಗದ ಮಾರುಕಟ್ಟೆಯಲ್ಲಿ ಚೀನಾ ಬೆಳ್ಳುಳ್ಳಿ ಮಾರಾಟ ಮಾಡುತ್ತಿದ್ದಾರೆಂದು ತಿಳಿದು ಎಫ್ಎಸ್ಎಸ್ಎಐ ತಂಡ ದಾಳಿ ನಡೆಸಿರುವ ಘಟನೆ ನಡೆದಿದೆ. ಶಿವಮೊಗ್ಗದ ಎಪಿಎಂಸಿ ತರಕಾರಿ ಮಾರುಕಟ್ಟೆ, ಶಿವಮೊಗ್ಗ ನಗರದ ಗಾಂಧಿ ಬಜಾರ್, ಲಷ್ಕರ್ ಮೊಹಲ್ಲಾ ಸೇರಿದಂತೆ ಏಳೆಂಟು ಅಂಗಡಿಗಳ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಗಳು ಸದ್ಯ ಮಾರುಕಟ್ಟೆಗಳಲ್ಲಿ ಬೆಳ್ಳುಳ್ಳಿ ರೇಟ್ ದುಬಾರಿಯಾಗಿದ್ದು, ಕೆಜಿಗೆ 250ರಿಂದ 400 ರೂಪಾಯಿ ಹೆಚ್ಚಿಸಲಾಗಿದೆ. ಕೆಲವು ವ್ಯಾಪಾರಿಗಳು ದೇಶಿ ಬೆಳ್ಳುಳ್ಳಿಗಳ ಜೊತೆ ಚೀನಾ ಬೆಳ್ಳುಳ್ಳಿ ಸೇರಿಸಿ ಮಾರಾಟ ಮಾಡುತ್ತಿರುವ ಬಗ್ಗೆ ದೂರು ಕೇಳಿ ಬಂದಿದ್ದು, ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಗಳಿಂದ ದಾಳಿ ನಡೆದಿದೆ. ಚೀನಾ ಬೆಳ್ಳುಳ್ಳಿಯಿಂದ ಗ್ರಾಹಕರ ಆರೋಗ್ಯಕ್ಕೂ ಹಾನಿಕಾರಕ ಉಂಟಾಗುವ ಹಿನ್ನೆಲೆಯಲ್ಲಿ ವಶಕ್ಕೆ ಪಡೆದ ಬೆಳ್ಳುಳ್ಳಿಗಳನ್ನು ಬೆಂಗಳೂರಿನ ಪ್ರಯೋಗಾಲಯದಲ್ಲಿ ಪರೀಕ್ಷೆಗೆ ರವಾನಿಸಲಾಗಿದೆ.
ಕುಳ್ಳುಕಿದ್ದಾನೆ ಸ್ವಲ್ಪ.
ನಿನ್ನೆ ಫೋಟೋ ಹಾಕಿದ್ರಲ್ಲ ಸರ್,
ನೀವೇನು ಇದನ್ನ ಬೆಳೆದಿರಲ್ವಲ್ಲ, ಈಗ ಯಾರ ತಮಗೆ ಕೊಟ್ಟಿದಾರ ಅವ್ರ ಹತ್ರ ಅಲ್ಲ.
ಇಲ್ಲ ಸರ್, ಬೆಳೆದಿಲ್ಲ. ಆಯ್ತು, ಅವ್ರೇನು ವಾಪಸ್
ಈಗಷ್ಟೇ ಪತ್ರಿಕೆಯಲ್ಲಿ ಬಂದಿದ್ದು ನೋಡಿದ ನಂತರ, ಈ ಹಿಂದೆ 2 ತಿಂಗಳು ಮುಂಚೆನೆ ನಾವು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಯೂಟ್ಯೂಬ್ನಲ್ಲೆಲ್ಲ ನೋಡಿದ್ವಿ, ಈ ರೀತಿ ಚೈನಾ ಬೆಳ್ಳುಳ್ಳಿ ಬ್ಯಾನ್ ಆಗಿದೆ ಅಂತ, ರಾಷ್ಟ್ರೀಯ ಇದು ಭಾರತ ಸರ್ಕಾರ ಬ್ಯಾನ್ ಮಾಡಿದೆ ಅಂತ ಗೊತ್ತಾಗಿತ್ತು. ಆದ್ರೆ ಕರ್ನಾಟಕಕ್ಕೆ ಯಾವುದು ಕೂಡ ಬಂದಿದ್ದಿಲ್ಲ. ಮಧ್ಯಪ್ರದೇಶದಲ್ಲಿ ಇದ್ರ ಬಗ್ಗೆ ರೈತರು ಮತ್ತು ವ್ಯಾಪಾರಸ್ಥರು ಕೂಡ 2 ದಿವಸ ಹರ್ತಾಳ ಮಾಡಿದ್ರು, ಇದನ್ನ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಕರ್ನಾಟಕಕ್ಕೆ ಈ ಸಂದರ್ಭದಲ್ಲಿ ಬಂದಿರೋದು, ಈ ಮಾಹಿತಿ ನಮಗೆ ಬಂದಿರುವಂತ ಪ್ರಕಾರ ಅದು ಆರೋಗ್ಯಕ್ಕೆ ಹಾನಿಕಾರಕ ಅಂತ ಹೇಳಿ ಲಕ್ನೋ ಕೋರ್ಟ್ ಕೂಡ ಇದು ಮಾಡಿ ಅದನ್ನ ಬ್ಯಾನ್ ಮಾಡಿದೆ. ಬಟ್ ಇಲ್ಲಿ ಬಂದಿರೋದು ಅದ್ರದ್ದು ಸೂಕ್ತವಾಗಿ ಪ್ರಯೋಗಾಲಯದಲ್ಲಿ ಅದು ಪ್ರಯೋಗದಲ್ಲಿ ದೃಢಪಡಿಸಿದ ಮೇಲೆ ಕಾನೂನು ಕ್ರಮ ತಗೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ನೀಡಬಲ್ಲೆ. ಇಷ್ಟರ ಮಧ್ಯೆ ಇವತ್ತು ಬೆಳ್ಳುಳ್ಳಿ 400 ರೂಪಾಯಿ ಕೆಜಿ ಹತ್ತತ್ರ ಇದೆ, 300ರಿಂದ 400. ಆದ್ರೆ ಇದರಲ್ಲಿ ಈಗ ಈ ಪಾನಿಪುರಿ, ಗೋಬಿ ಮಂಚೂರಿ ಮಾಡುವಂತ ಜಾಗದಲ್ಲಿ 80 ರೂಪಾಯಿ ಕೆಜಿ ಪೇಸ್ಟ್ ಮಾಡ್ಕೊಡ್ತಾ ಇದ್ದಾರೆ. 400 ರೂಪಾಯಿ, 350, 400 ರೂಪಾಯಿ ಬೆಳ್ಳುಳ್ಳಿ ಇರುವಂತ ಸಂದರ್ಭದಲ್ಲಿ 80 ರೂಪಾಯಿ ಕೆಜಿ ಇದನ್ನ ಪೇಸ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಅದನ್ನ ಬಳಸ್ತಾ ಇದ್ದಾರೆ. ಯಾರು ಪಾನಿ ಇದು ಗೋಬಿ ಮಂಚೂರಿ, ಫ್ರೈಡ್ ರೈಸು ಇಂಥವ್ರು ಪೇಸ್ಟ್ 80 ರೂಪಾಯಿ ಕೆಜಿ. ಇದ್ರ ಬಗ್ಗೆ ಕೂಡ ಗಮನ ಹರಿಸ್ಬೇಕು. 80 ರೂಪಾಯಿ ಕೆಜಿಗೆ ಯಾವ ರೀತಿ ಕೊಡಕ್ ಸಾಧ್ಯ? ಇದು ಕೆಮಿಕಲ್ ಹಾಕಿರುವಂತದ್ದೇ ಸಾಬೀತ ಆಗಿದೆ ಅನ್ನೋದೇ ಇದರಲ್ಲಿ ದೃಢಪಡುತ್ತೆ. ಇದ್ರ ಬಗ್ಗೆ ಕೂಡ ಆಹಾರ ಇಲಾಖೆ ಅಧಿಕಾರಿಗಳು ಕ್ರಮ ಕೈಗೊಂಡು ಸಾರ್ವಜನಿಕರ ಆರೋಗ್ಯದ ಕಳಕಳಿ ಇಟ್ಕೋಬೇಕು ಅಂತ ಹೇಳಿ ಹೇಳ್ತೇನೆ.